ಇವತ್ತು ನಾವು ಬೆಂಗಳೂರಿನ ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿದ್ದೀವಿ. ಇವತ್ತು ನೀವು ನೋಡ್ತಾ ಇರ್ಬೋದು ಶಿವಾಜಿನಗರ ಬಸ್ ಸ್ಟ್ಯಾಂಡ್ನ ಸ್ಥಿತಿ ಹೇಗಿದೆ ಅಂತ. ಇನ್ನು ಇಲ್ಲಿ ಸಾವಿರಾರು ಮಂದಿ ಓಡಾಡುವ ಜಾಗ, ಕೆಲಸಕ್ಕೆ ಹೋಗುವವರು, ಕಾಲೇಜಿಗೆ ಹೋಗುವವರು, ಸಾವಿರಾರು ಮಂದಿ ಓಡಾಡುವ ಜಾಗ. ಇನ್ನು ಸಾವಿರಾರು ಬಸ್ಗಳಲ್ಲಿ ಸಾವಿರಾರು ಪ್ರಯಾಣಿಕರು ಓಡಾಡ್ತಾ ಇರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. ಇನ್ನು ಈ ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ ಸ್ಥಿತಿ ನೀವು ನೋಡ್ತಾ ಇದ್ರೆ ಭಯಂಕರ ಸ್ಥಿತಿ ಇದೆ. ಪ್ಲಾಟ್ಫಾರ್ಮ್ ನಂಬರ್ 3, 7, 11ರಲ್ಲಿ ಸೀಲಿಂಗ್ ಕಂಪ್ಲೀಟ್ ಆಗಿ ಕ್ರ್ಯಾಕ್ ಆಗಿದೆ, ದೊಡ್ಡ ಕ್ರ್ಯಾಕೇ ಬಿದ್ದಿದೆ. ಇನ್ನು ಮಳೆಗಾಲ ಆಗಿರೋದ್ರಿಂದ ನೀರು ಸೋರುವ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಸೀಲಿಂಗ್ ಇಷ್ಟು ದೊಡ್ಡ ಕ್ರ್ಯಾಕ್ ಆಗಿರೋದ್ರಿಂದ ಸೀಲಿಂಗ್ ಎನಿ ಟೈಮ್ ಮುರಿದು ಬೀಳುವ ಚಾನ್ಸಸ್ ಕೂಡ ಇದೆ. ಪ್ಲಾಟ್ಫಾರ್ಮ್ ನಂಬರ್ 11ರಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಸೀಲಿಂಗ್ ಕ್ರ್ಯಾಕ್ ಆಗಿದೆ ಅಂತ. ಈ ಸೀಲಿಂಗ್ ಯಾವುದೇ ಸಮಯದಲ್ಲಿ ಮುರಿದು ಬೀಳುವ ಸಾಧ್ಯತೆ ಇದೆ. ಜನರಿಗೆ ದೊಡ್ಡ ಅಪಾಯಕಾರಿ ಸ್ಥಿತಿ ತರುವ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಇಷ್ಟು ದೊಡ್ಡ ಕ್ರ್ಯಾಕ್ ತಲೆ ಮೇಲೆ ಬಿದ್ದರೆ ಯಾರು ಜವಾಬ್ದಾರಿ ತಗೊಂತಾರೆ? BMTC ಅಧಿಕಾರಿಗಳು ಇದರ ಬಗ್ಗೆ ಬೇಗನೆ ಕ್ರಮ ತೆಗೆದುಕೊಳ್ಳಬೇಕು. ದಿನನಿತ್ಯ ಸಾವಿರಾರು ಜನ ಓಡಾಡುವ ಜಾಗವನ್ನು ಇಷ್ಟು ನಿರ್ಲಕ್ಷ್ಯ ಮಾಡಿ ಇಟ್ಟರೆ ಬಹಳ ತೊಂದರೆ ಆಗ್ಬೋದು ಅಂತಾನೆ ಹೇಳ್ಬೋದು. ಇನ್ನು ಶಿವಾಜಿನಗರ ಬಸ್ ನಿಲ್ದಾಣದಲ್ಲಿ ಈ ಸ್ಥಿತಿ ಇದೆ. ಬೇಗನೆ BMTC ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಅಪಾಯಕಾರಿ ಸ್ಥಿತಿ ಆಗೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.